ರೀ, ನಂದು ವೋಟರ್ I D ನಮ್ಮೂರ್ ಲಿಸ್ಟಿಗೆ ಆ್ಯಡ್ ಆಗಿದೆಯಾ?
ಹಾ ಹೇಳೆ. ಅಪ್ಲೈ ಮಾಡಿದ್ದೀನಿ ಕಣೆ, ಇನ್ನೂ ಆಗಿದೆಯೋ ಇಲ್ವಾ ಅಂತ ಗೊತ್ತಿಲ್ಲ.
ಇನ್ನೂ ಎಷ್ಟು ದಿನ? ಎಲೆಕ್ಷನ್ ಆದಮೇಲೆ ಮಾಡಿ ಸರಿಯೋಗುತ್ತೆ.
ಇರು, ಈಗಲೇ ನಮ್ಮೂರಿನ ಎಲ್ಲ ವೋಟರ್ ಲಿಸ್ಟ್ನ ಫುಲ್ ಡೀಟೇಲ್ಸ್ ಡೌನ್ಲೋಡ್ ಮಾಡಿ ನಿನ್ನ ಹೆಸರು ಆ್ಯಡ್ ಆಗಿದೆಯೋ ಇಲ್ವಾ ಅಂತ ಚೆಕ್ ಮಾಡ್ತೀನಿ, ಹೇಳ್ತೀನಿ ಇರು.
ಅದು ಹೆಂಗೆ ಡೌನ್ಲೋಡ್ ಮಾಡೋದು?
ನಂದು ಆಡ್ ಆಗಿದೆಯಾ?
ಮಗ್ನೇ, ನಿನ್ಗೆ ಮೊನ್ನೆ ಅಷ್ಟೇ ಹದಿನೆಂಟು ತಿಂಗಳಾಗಿರೋದು, ಹದಿನೆಂಟು ವರ್ಷ ಅಲ್ಲ. ನೀನ್ ಸರಿಯಾಗಿ ನಡಿಯಕ್ಕೆ ಬರಲ್ಲ, ಆಗ್ಲೇ ಓಟ್ ಹಾಕ್ತಾನಂತೆ ಓಟು.
ಅಪ್ಪ, ನಿಮ್ಗೆ ನಡೆಯಕ್ಕೆ ಬರುತ್ತೆ, ನೋಡಕ್ಕೆ ಬರುತ್ತೆ, ಚೆನ್ನಾಗಿ ಕೇಳಿಸ್ಕೊತೀರಾ, ಬುದ್ಧಿ ಇದೆ. ಆದ್ರೂ ಏನಕ್ಕಪ್ಪ ನೀವು ಈ ಜಾತಿ, ಧರ್ಮ, ಕುಲ, ಹಣ, ಎಣ್ಣೆಗೋಸ್ಕರ ಓಟ್ ಹಾಕುವವರ ನಡುವೆ ನಾನು ಹದಿನೆಂಟು ತಿಂಗಳಿಗೆ ಓಟ್ ಹಾಕುವುದರಲ್ಲಿ ತಪ್ಪೇನಿಲ್ಲ. ಅದಕ್ಕೆ ನೀವು ನಾನು ಒಂದೇ. ನಾನು ಓಟ್ ಹಾಕ್ತೀನಿ.
ಹಂಗಲ್ಲ ಲೋವಿ, ಹದಿನೆಂಟು ವರ್ಷ ಮುಗ್ದಿದ್ರೇನೆ ಕಾನೂನಿನ ಪ್ರಕಾರ ವೋಟ್ ಹಾಕ್ಬೋದು, ಇಲ್ಲ ಅಂದ್ರೆ ಇಲ್ಲ.
ಥೂ, ನನ್ ಮಕ್ಕಳ್ರ, ನಿಜ ಹೇಳಿ ಅಂತೀರಾ? ನಿಜ ಹೇಳಿದ್ರೆ ಹೊಡಿತೀರಾ, ಬೈತೀರಾ? ನಾನ್ ದೊಡ್ಡನಾಗ್ಲಿ, ನನಗ್ ಮೀಸೆ ಬರ್ಲಿ, ಆವಾಗ ನಿಮ್ಮನ್ನೆಲ್ಲ ಒಂದ್ ಕೈ ನೋಡ್ಕೊತೀನಿ. ಹೋಗ್ರಲ್ಲ, ಹೋಗ್ರ.
ಇದೊಂದು ಚಿಕ್ಕ ಸಂದೇಶ ಅಷ್ಟೇ. ನಿಮ್ಮ ಓಟು ಅಮೂಲ್ಯವಾದದ್ದು. ನೀವು ಈ ಓಟನ್ನು ಜಾತಿ, ಧರ್ಮ, ಕುಲ, ಹಣ, ಎಣ್ಣೆಗಳಿಗೋಸ್ಕರ ಮಾರ್ಕೋಬೇಡಿ. ನೀವು ಈ ಬರುವ ಎಲೆಕ್ಷನ್ ಅಲ್ಲಿ ನಿಮ್ಮ ಓಟನ್ನು ಒಬ್ಬ ಒಳ್ಳೆ ವ್ಯಕ್ತಿಗೆ ಹಾಕಿ. ಎಲ್ರಿಗೂ ನಮಸ್ಕಾರ. ನಿಮ್ಮೂರಿನ ಫುಲ್ voter list ಅನ್ನು ಡೌನ್ಲೋಡ್ ಮಾಡ್ಕೋಬಹುದು. ಎಷ್ಟು ಜನ ಗಂಡು, ಎಷ್ಟು ಜನ ಹೆಣ್ಣು, ಎಷ್ಟು ಜನ ಹೊಸದಾಗಿ ಆಡ್ ಆಗಿದ್ದಾರೆ, ಎಷ್ಟು ಜನ ರಿಮೂವ್ ಆಗಿದ್ದಾರೆ, ಪ್ರತಿಯೊಂದು ಡೀಟೇಲ್ಸು ನೀವು ನಿಮ್ಮ ಮೊಬೈಲಲ್ಲೇ ತಿಳ್ಕೊಬೋದು. ಅದು ವೆರಿ ಸಿಂಪಲ್. ಅದಕ್ಕಿಂತ ಮುಂಚೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ಲಿಂಕ್ ಅನ್ನು ಕ್ಲಿಕ್ ಮಾಡಿ. ನೀವು ಆ ಲಿಂಕ್ ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ತರ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಸ್ಟೇಟ್ ಅಂತ ಅಲ್ಲಿ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿ. ಡಿಸ್ಟಿಕ್ ಬಂದ್ಬಿಟ್ಟು ಇಲ್ಲಿ ನಿಮ್ ಡಿಸ್ಟಿಕ್ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಬಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಷನ್, ಇದು ನಿಮ್ಮ ತಾಲೂಕು ಸೆಲೆಕ್ಟ್ ಮಾಡಿ ಇಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಲ್ಯಾಂಗ್ವೇಜ್, ನಿಮಗೆ ಈ voter list ನಿಮಗೆ ಯಾವ ಲ್ಯಾಂಗ್ವೇಜ್ ಅಲ್ಲಿ ಬೇಕು ಅಂತ ಕೇಳುತ್ತೆ. ನಾನು ಇಲ್ಲಿ ಲ್ಯಾಂಗ್ವೇಜ್ನ ಕನ್ನಡ ಅಂತ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ನೆಕ್ಸ್ಟು ಕ್ಯಾಪ್ಚಾ ಅಂತಿದೆ, ಅದನ್ನ ನಾವಿಲ್ಲಿ ಟೈಪ್ ಮಾಡಬೇಕು. ಅದು ಹೆಂಗಿದ್ರೆ ಹಂಗೆ ಟೈಪ್ ಮಾಡಿ. ನೆಕ್ಸ್ಟ್ ಇಲ್ಲಿ ಸರ್ಚ್ ಅಂತಿದೆಯಲ್ಲ, ಆ ಸರ್ಚ್ ಅಲ್ಲಿ ನಿಮ್ಮ ಊರು ಯಾವುದು ಅಥವಾ ನಿಮ್ಮ ಊರಿನ ಪೋಲಿಂಗ್ ಬೂತ್, ನಿಮ್ಮ ಊರು ಯಾವ ಬೂತ್ ಹೋಗುತ್ತೆ ಅದನ್ನು ನೀವು ಟೈಪ್ ಮಾಡಬೇಕಾಗುತ್ತೆ. ಅಲ್ಲಿ ಟೈಪ್ ಮಾಡಿದ ತಕ್ಷಣ ಕೆಳಗಡೆ ನೋಡ್ಬೋದು ನೀವು ಇಲ್ಲಿ ಗೌರ್ಮೆಂಟ್ ಹೈಯರ್ ಪ್ರೈಮರಿ ಸ್ಕೂಲ್ ಕುರ್ಬರಪಲ್ಲಿ, ಇದು ನಮ್ಮ ಊರಿನ ಬೂತ್. ಇಲ್ಲಿ ನಿಮಗೆ ಮೂರು ಆಪ್ಷನ್ ಬಂದಿದೆ, ಡ್ರಾಫ್ಟ್ ರೋಲ್, ಫೈನಲ್ ರೋಲ್ ಮತ್ತೆ general election roll two thousand twenty four ಅಂತ. ಡ್ರಾಫ್ಟ್ ರೋಲ್ ಅಂದ್ರೆ ಅದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಲ್ಲಿರುವ ಡೇಟಾನ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹಂಗೆ ಟ್ರಾನ್ಸ್ಫರ್ ಮಾಡಿರ್ತಾರೆ. ಫೈನಲ್ ರೋಲ್ ಅಂದ್ರೆ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನೇನು ಅಪ್ಡೇಟ್ಸ್ ಆಗಿರುತ್ತಲ್ಲ, ಯಾರ್ಯಾರು ಹೊಸದಾಗಿ ಜಾಯ್ನ್ ಆಗಿರ್ತಾರೆ, ಯಾವ್ದಾದ್ರು ರಿಮೂವ್ ಆಗಿರ್ತಾರೆ, ಅದೆಲ್ಲಾನು ಜನವರಿ ಒಂದನೇ ತಾರೀಕುವರೆಗೂ ಡೇಟಾ ಅಪ್ಡೇಟ್ ಆಗಿರುತ್ತೆ. ಈ ಲಾಸ್ಟಲ್ಲಿ ಇದೆ ನೋಡಿ, general election roll two thousand twenty four ಅಂತ, ಅದೇ ನಮಗೆ ಫೈನಲ್.
ಅದು ಏಪ್ರಿಲ್ ಒಂದನೇ ತಾರೀಕುವರೆಗೂ ಯಾವ ಯಾವ ಡೇಟಾ ಇರುತ್ತೆ ಎಲ್ಲಾನು ಹೊಸಬ್ರನ್ನ ಆ್ಯಡ್ ಮಾಡೋದಾಗಿರ್ಬೋದು, ರಿಮೂವ್ ಮಾಡಿರೋದಾಗಿರ್ಬೋದು, ಎಲ್ಲ ಚೇಂಜಸ್ನು ಈ ಫೈನಲ್ ಇದರಲ್ಲಿ ಬರುತ್ತೆ. ಈ ಲಿಸ್ಟ್ ನಮಗೆ ತಗೊಳ್ಳೋದು ಈ ಸಲ ಎಲೆಕ್ಷನ್ಗೆ. ನಿಮಗೆ ಮೂರನೇ ಆಪ್ಷನ್ ಇದೆಯಲ್ಲ, general election two thousand twenty four ಅಂತ, ಅದರ ಮೇಲೆ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ. ನೋಡಿ, ಡೌನ್ಲೋಡ್ ಮಾಡಿ ಈ ಥರ ನಿಮಗೆ ಪಿ ಡಿ ಎಫ್ ಅಲ್ಲಿ ಕಾಪಿಟಲ್ಲಿ ಬರುತ್ತೆ. ಈ ಥರ ನಿಮಗೆ ಬರುತ್ತೆ. ಇಲ್ಲಿ ಮೇಲ್ಗಡೆ ಮತದಾರರ ಪಟ್ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಇರುತ್ತೆ. ಇಲ್ಲಿ ನಿಮ್ಗೆ ನೋಡುವುದು ಪರಿಷ್ಕರಣೆಯ ವರ್ಷ ಅಂತಂದ್ರೆ ಇದು ಅಪ್ಡೇಟ್ ಆಗಿರೋದು, ಯಾವ ವರ್ಷದಿಂದ ಅಪ್ಡೇಟ್ ಆಗಿದೆ ಅಂತ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇಲ್ಲಿ ನಿಮಗೆ ನಿಮ್ಮ ಊರಿನ ಪೋಲಿಂಗ್ ಸ್ಟೇಷನ್ ಪ್ರತಿಯೊಂದು ಡೀಟೇಲ್ಸ್ ಇರುತ್ತೆ. ಇಲ್ಲಿ ಹೋಗ್ಬೋದು ನೀವು. ನಮ್ಮ ಊರಿನ ಮತಗಟ್ಟೆಯ ಸಂಖ್ಯೆ ನೂರ ಮೂವತ್ತೆಂಟು, ಭಾಗ ಸಂಖ್ಯೆ ನೂರ ಮೂವತ್ತೆಂಟು ಅಂತ ಇಲ್ಲಿ ನೋಡ್ಬೋದು. ಹಾಗೆ ನೀವು ಡೌನ್ ಬಂದರೆ ನಮ್ಮ ಊರ ಹೆಸರು, ಅಂಚೆ, ರಕ್ಷಣಾ ಠಾಣೆ ಮತ್ತು ಜಿಲ್ಲೆ, ಪಿನ್ ಕೋಡ್ ಎಲ್ಲಾನು ಇಲ್ಲಿ ಇರುತ್ತೆ. ಹಂಗೆ ಡೌನ್ ಬಂದರೆ ನಿಮಗೆ ನಮ್ಮೂರಿನ ಮತದಾರರ ಸಂಖ್ಯೆ ಐನೂರ ಇಪ್ಪತ್ತು ಅಂತ ಇದ್ದಾರೆ. ಗಂಡಸರು ಇನ್ನೂರ ಅರವತ್ತಾರು ಮತ್ತು ಹೆಣ್ಣು ಇನ್ನೂರ ಐವತ್ತು ಇದ್ದಾರೆ. ಒಟ್ಟು ಐನೂರ ಹದಿನಾಲ್ಕು. ಇನ್ನು ನಾಲ್ಕು ಹೊಸದಾಗಿ ಆ್ಯಡ್ ಆಗಿರೋರು ಅಥವಾ ರಿಮೂವ್ ಆಗಿರೋರು ಇರ್ತಾರೆ. ಅದು ನಮಗೆ ಲಾಸ್ಟಲ್ಲಿ ಗೊತ್ತಾಗುತ್ತೆ. ಹಿಂಗೆ ನೀವು ಸ್ಕ್ರೋಲ್ ಡೌನ್ ಮಾಡಿದ್ರೆ ನಿಮಗೆ ಈ ಪೋಲಿಂಗ್ ಸ್ಟೇಷನ್ ಅಂದರೆ ನಿಮ್ಮ ಮತಗಟ್ಟೆ, ಅದರ ಮ್ಯಾಪು ಮತ್ತು ಅದರ ಫೋಟೋಗಳು ಇಲ್ಲಿ ನೋಡ್ಬೋದು. ಇದು ನಮ್ಮ ಸ್ಕೂಲು, ಇದು ಮ್ಯಾಪು, ಇದೆಲ್ಲಾನು ನಿಮಗೆ ಸೆಕೆಂಡ್ ಪೇಜಲ್ಲಿ ಇರುತ್ತೆ. ಮತ್ತೆ ನೆಕ್ಸ್ಟ್ ಪೇಜಿಂದ ನಿಮಗೆ ಈ voter list ಇದೆಯಲ್ಲ, ಈ ವೋಟರ್ ಲಿಸ್ಟಲ್ಲಿರುವ ಪ್ರತಿಯೊಬ್ಬರ ಹೆಸರು, ಅವ್ರದ್ದು ವೋಟರ್ I D ಪ್ರತಿಯೊಂದನ್ನು ಇಲ್ಲಿರುತ್ತೆ. ನಮ್ಮ ವೈಫ್ ಅವ್ರದ್ದು ವೋಟರ್ I ಡಿನ ಅವ್ರೂರಿಂದ ನಮ್ಮೂರಿಗೆ ಟ್ರಾನ್ಸ್ಫರ್ ಮಾಡಬೇಕಾಗಿತ್ತು. ಅದಕ್ಕಂತ ನಾನು ಅಪ್ಲೈ ಮಾಡಿದ್ದೆ ಆನ್ಲೈನಲ್ಲೇ, ಅದು ಆಲ್ರೆಡಿ ಅಪ್ರೂವ್ ಆಗಿದೆ. ಸೊ ಅದು ನಾವು ಈ ಲೀಸ್ಟಲ್ಲಿ ಇದೆಯಾ ಇಲ್ಲ ಅಂತ ಚೆಕ್ ಮಾಡೋಣ. ಯಾರ್ದಾದ್ರೂ ಹೊಸೊಬ್ರದ್ದು ಆ್ಯಡ್ ಮಾಡ್ತಾ ಇದ್ರೆ ಲಾಸ್ಟ್ಗೆ ಬಂದಿರುತ್ತೆ. ನಾನು ಹಿಂಗೆ ಲಾಸ್ಟ್ವರೆಗೂ ಸ್ಕ್ರೋಲ್ ಮಾಡ್ಕೊಂಡು ಬಂದರೆ ಇಲ್ಲಿ ನೋಡ್ಬೋದು ನಿಮಗೆ ಐನೂರ ಹದಿನೆಂಟು ಐನೂರ ಹದಿನೆಂಟರಲ್ಲಿ ಮೌನಿಕಾ ಎಸ್, ಗಂಡನ ಹೆಸರು ಚೌಡರೆಡ್ಡಿ ಅಂತ, ಅವ್ರದ್ದು ಆಲ್ರೆಡಿ ವೋಟರ್ I D ನಮ್ಮ ಊರಿಗೆ ಆ್ಯಡ್ ಆಗಿದೆ. ನಿಮ್ಗೆ ಈ ಲಿಸ್ಟಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಇರುತ್ತೆ. ನೀವು ಡೌನ್ಲೋಡ್ ಮಾಡಿಕೊಂಡು ನೀವು ಪ್ರಿಂಟ್ ಕೂಡ ಮಾಡ್ಕೋಬೋದು. ಇನ್ನು ಈ ಡೀಟೇಲ್ಸಿನ ಯಾರ್ಯಾರಿಗೆ ಬೇಕು ಅಂತ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಅವರು ಅವ್ರ ಊರಿನ ಮತಗಟ್ಟೆಯ ಡೀಟೇಲ್ಸನ್ನು ಡೌನ್ಲೋಡ್ ಮಾಡ್ಕೋತಾರೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.